ಜಿಎಸ್ಟಿ ಪರಿಷ್ಕರಣೆಯಿಂದ ಸಾಮಾನ್ಯ ಹಾಗೂ ಮಧ್ಯಮ ವರ್ಗಗಳಿಗೆ ಬಹಳ ಅನುಕೂಲವಾಗಲಿದ್ದು, ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಅವರು ಶಿರಸಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿ, 18%ರಷ್ಟು ತೆರಿಗೆ ಇರುವುದನ್ನು 5%ಕ್ಕೆ ಇಳಿಸಿರುವುದರಿಂದ ಕೃಷಿ, ಶಿಕ್ಷಣ, ಆರೋಗ್ಯ ಸೇರಿದಂತೆ ಹಲವು ಕ್ಷೇತ್ರಗಳಿಗೆ ಉಪಯೋಗವಾಗಲಿದೆ. ಇದರಿಂದ ಭಾರತದ ಆರ್ಥಿಕತೆ ವೃದ್ಧಿಯಾಗಲಿದೆ. ಜೊತೆಗೆ ಉತ್ಪಾದನೆ ಮತ್ತು ಖರೀದಿ ಸಾಮರ್ಥ್ಯ ಕೂಡ ಹೆಚ್ಚಾಗಲಿದೆ ಎಂದರು.
ಸರ್ಕಾರದಿಂದ ಮಾಡಿ ಮುಂದೆ ಹೋಗ್ತಾ ಇದೆ. GST council ನಮಗೆಲ್ಲರಿಗೂ ಗೊತ್ತಿದ್ದಂತೆ ಬಹಳ ಪ್ರಮುಖವಾದಂಥ ಪಾತ್ರವನ್ನು, ನಿರ್ಣಾಯಕ ಪಾತ್ರವನ್ನು GST council ನಿರ್ವಹಿಸುತ್ತೆ. ಕೇಂದ್ರ ಸರ್ಕಾರವೂ ನಿರ್ಣಯಿಸುವುದಿಲ್ಲ, ರಾಜ್ಯ ಸರ್ಕಾರಗಳು ಟ್ಯಾಕ್ಸ್ ವಿಷಯದಲ್ಲಿ ತನ್ನ ನಿರ್ಧಾರಗಳನ್ನು ನಿರ್ಣಯಿಸೋದಿಲ್ಲ. ಆದರೆ GST council ಈ ಬದಲಾವಣೆಗಳನ್ನೆಲ್ಲವನ್ನೂ ನಿರ್ಧರಿಸುತ್ತೆ. ನಿನ್ನೆ ಮೊನ್ನೆ GST ಕೌನ್ಸಿಲ್ಗಳ ಸಭೆಯಲ್ಲಿ ದೇಶದ ಎಲ್ಲ GST council ಸದಸ್ಯರ ಅಭಿಪ್ರಾಯ, ಸಲಹೆ ಸೂಚನೆಗಳನ್ನು ಪಡೆದು ನಿರಂತರವಾಗಿ ಇದು ನಡೀತಾನೇ ಇದೆ. ಇದೇನು ನಿನ್ನೆನೇ ಫೈನಲ್ ಎಲ್ಲ ಒಂದೇ ಸಲಕ್ಕೆ ಬಂದಿದೆ ಅಂತಿಲ್ಲ, ಇದು ನಿರಂತರವಾಗಿ ಚರ್ಚೆ ನಡೀತಾ ಇದೆ. ಅದರ ಅನ್ವಯದಲ್ಲಿ ನಿನ್ನೆನ ಪರಿವರ್ತನೆಯನ್ನು ಹಣಕಾಸಿನ ಸಚಿವರು ಅದನ್ನು ಘೋಷಣೆ ಮಾಡಿದ್ದಾರೆ. ನಾನು ಇದನ್ನು ಸಂಸದನಾಗಿ ನಮ್ಮ ಜಿಲ್ಲೆಯ, ನಮ್ಮ ನಾಡಿನ ಜನತೆಯ ಪರವಾಗಿ ಇದನ್ನು ಅತ್ಯಂತ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ, ಅಭಿನಂದಿಸ್ತೇನೆ ನಮ್ಮ ನಾಯಕತ್ವವನ್ನು ಮತ್ತು ದೂರದೃಷ್ಟಿ ಪರಿಣಾಮವನ್ನು ಹೊಂದಿರುವಂತಹ ಈ ನಿರ್ಣಯ ನಮ್ಮ ದೇಶದ ಬಡವರಿಗೆ, ನಮ್ಮ ದೇಶದ ಮಧ್ಯಮ ವರ್ಗದವರಿಗೆ ಬಹಳ ದೊಡ್ಡ ಶಕ್ತಿಯನ್ನು ಕೊಡೋದಿದೆ. ಹಾಗಾಗಿ ಈ ರೀತಿ ಸಾಮಾನ್ಯ ಜನಸಮುದಾಯಕ್ಕೆ ಸಹಾಯ ಆಗುವಂತಹ ಒಂದು ಐತಿಹಾಸಿಕ ನಿರ್ಣಯ ನಿನ್ನೆ ಮತ್ತೆ GST council ತೆಗೆದುಕೊಂಡಿರೋದಕ್ಕೆ ಅಭಿನಂದಿಸ್ತೇನೆ. ನಿಮ್ಗೆ ಗೊತ್ತಿದೆ, 2017ರಕ್ಕಿಂತ ಮೊದಲು ಅಂದರೆ GST one tax one nation, one nation one tax ಇದು ಬರೋದಕ್ಕಿಂತ ಮೊದಲು ನಿಮಗೆ ಗೊತ್ತೇ ಇದೆ, ವ್ಯಾಟ್ ಇತ್ತು. ಆ ವ್ಯಾಟಿನ್ಕಿಂತ ಮೊದಲು ನಮ್ಮ ಹಳೆಯ ಜನಕ್ಕೆ ನಿಮಗೆಲ್ಲ ಯಾರಿಗೆ ಗೊತ್ತಿದೆಯೋ ಗೊತ್ತಿದೆ, ಇಲ್ಲಿ ನಮ್ಮ ಮುನ್ಸಿಪಾಲ್ಟಿಯವರು ಟ್ಯಾಕ್ಸ್ ಹಾಕ್ತಿದ್ರು ನಮಗೆ, ಆಕ್ಟ್ರಾಯ್ ಟ್ಯಾಕ್ಸ್ ಅಂತ.
ಅದ ಅನೇಕ ಹಂತದಲ್ಲಿ ಟ್ಯಾಕ್ಸೇಷನ್ ಇತ್ತು. ಅದು ಇಷ್ಟು ಸಮಸ್ಯೆ ಆಗಿತ್ತು. ಸರಳೀಕರಿಸಿ ವ್ಯಾಟ್ ಆವಾಗ ಬಂತು, ಆದರೆ ಅದರಿಂದ ಬಹಳ ಏನು ಸರಳೀಕರಣ ಆಗಲಿಲ್ಲ. ಅದರಿಂದ ನಾವು ನಿರೀಕ್ಷಿತ ಸರಳೀಕರಣ ಆಗಲಿಲ್ಲ. ಆಮೇಲೆ GST ತರಬೇಕು ಅಂತ ಚರ್ಚೆಗಳು ನಡೀತಾನೆ ಇತ್ತು. ಆದರೆ ಅದನ್ನು ತರುವಂಥ ನಿರ್ಧಾರವನ್ನು ಮಾಡೋದಕ್ಕೆ ಹಿಂದೆ ಯಾವ ಕಾಂಗ್ರೆಸ್ಸಿಗರೂ ಆಗಲಿಲ್ಲ. ಸ್ವತಃ ಆರ್ಥಿಕ ತಜ್ಞ ಅಂತ ಕರೆಸ್ಕೊಳ್ಳುವಂಥ ಮನಮೋಹನ್ ಸಿಂಗಿಗೆ ಆಗಿಲ್ಲ. ಅವ್ರಿಂದ ಏನೂ ಆಗಲಿಲ್ಲ ಅವರಿಗೆ, ಅದು ಬೇರೆ ವಿಷಯ. ಆದರೆ ಇದು ಆಗಲಿಲ್ಲ. ಆದರೆ ಪ್ರಧಾನಿ ನರೇಂದ್ರ ಮೋದಿಜಿಯವರು 2017ರಲ್ಲಿ, 2014ಕ್ಕೆ ಅಧಿಕಾರಕ್ಕೆ ಬಂದ ನಂತರ 2017ರಲ್ಲಿ GST one nation one tax ಈ ಕಾನೂನನ್ನು ಈ ದೇಶದಲ್ಲಿ ಜಾರಿಗೆ ತಂದರು. ಅದರಿಂದಾಗಿ 5%, 12%, 18, 28 ಮತ್ತು 40% ಈ ಟ್ಯಾಕ್ಸ್ ಸ್ಲ್ಯಾಬ್ಗಳು ನಿರ್ಮಾಣ ಆದವು. ಅದ್ರೊಳಗೆ ನೀವು ಬೇಕಾದರೆ ಜೀರೋನು ಸೇರಿಸ್ಕೋಬಹುದು, ಆದರೆ 0, 5, 12, 18, 28, 48, 40 ಈ ಟ್ಯಾಕ್ಸ್ ಸ್ಲ್ಯಾಬ್ಗಳು ನಿರ್ಮಾಣ ಆದವು. ಇದರಿಂದ ಅನೇಕ ರೀತಿಯ ಇದು ಬಹಳ ಅನುಕೂಲ ಆಗಿದೆ. ನಿಮ್ಗೆ GST ಬಂದಿರೋದ್ರಿಂದ ಇದು ಅತ್ಯುತ್ತಮವಾದಂಥ ವ್ಯವಸ್ಥೆ ನಿರ್ಮಾಣ ಆಗಿದೆ. ಒಳ್ಳೇದು ಮಾಡೋದಕ್ಕೆ ನಮಗೆ ಶಕ್ತಿ ಇದೆ, ಅವಕಾಶ ಇದೆ ಅನ್ನುವಂಥದ್ದು ಚರ್ಚೆ ಸಮಾಲೋಚನೆಗಳಾಗಿ ಸಾಕಷ್ಟು ತಜ್ಞರು, ಅನುಭವಿಗಳು ಎಲ್ಲರೂ ನಿರಂತರವಾಗಿ ಇದನ್ನು ಚರ್ಚೆ ಮಾಡಿದ್ದಾರೆ. ನಾನು ನಮ್ಮ ಅಡಿಕೆ ಬೆಳೆಗಾರರ ವಿಷಯದಲ್ಲಿ ನಿರ್ಮಲಾ ಸೀತಾರಾಮನ್ ಅವರ ನಿಯೋಗದೊಂದಿಗೆ ಕೆಲವು ದಿನಗಳ ಹಿಂದೆ ಭೇಟಿ ಮಾಡಿದ ಸಂದರ್ಭದಲ್ಲಿ ನಿರ್ಮಲಾ ಸೀತಾರಾಮನ್ಜಿ ಅವರು ಹೇಳ್ತಾ ಇದ್ರು, ಅಂದರೆ ಇದರೊಳಗೆ ಹೇಗೆ ನಾವು ಇದನ್ನು ಮಾಡಿದ್ವಿ ಅನ್ನುವಂಥ ವಿಷಯವನ್ನು ಬಹಳ ಸೂಕ್ಷ್ಮವಾಗಿ ಪ್ರಸ್ತಾಪಿಸಿದ್ರು. ಅವತ್ತು ಮಾಡೋದಕ್ಕೆ ಮುಂದಾಗ್ತಾ ಇದ್ದೀವಿ ಅಂತ. ನಾನು ನಿರ್ಮಲಾ ಸೀತಾರಾಮನ್ ಅವರ ಈ ಬದ್ಧತೆಗೆ, ನರೇಂದ್ರ ಮೋದಿಜಿಯವರ ಈ ನೇತೃತ್ವಕ್ಕೆ ಮತ್ತೆ ಮತ್ತೆ ಅಭಿನಂದಿಸಬೇಕು. ಯಾಕೆಂದ್ರೆ ಈಗ ನಮ್ಮ ಟ್ಯಾಕ್ಸ್ ಸ್ಲ್ಯಾಬ್ 5%, 18% ಏನು ಆಗಿದೆಯೋ, 40 ಇದ್ದೇ ಇದೆ, 5%, 18% ಏನಾಗಿದೆಯೋ ಇದರಿಂದ ನಮ್ಮ ಮಧ್ಯಮ ವರ್ಗ ಮತ್ತು ಬಡವರ್ಗದವರಿಗೆ ಬಹಳ ಅನುಕೂಲಕರವಾಗೋದಿದೆ. ಇದಲ್ಲದೆ ವಿಶೇಷವಾಗಿ ರೈತರಿಗೆ ಬಹಳ ದೊಡ್ಡ ಅನುಕೂಲ ಆಗತ್ತೆ, ಆರೋಗ್ಯ ಕ್ಷೇತ್ರಕ್ಕೆ ಬಹಳ ದೊಡ್ಡ ಅನುಕೂಲ ಆಗತ್ತೆ, ಇದಲ್ಲದೆ ಶಿಕ್ಷಣ ಕ್ಷೇತ್ರಕ್ಕೆ ಬಹಳ ದೊಡ್ಡ ಅನುಕೂಲ ಆಗತ್ತೆ, ಇದಲ್ಲದೆ ಉತ್ಪಾದನಾ ಕ್ಷೇತ್ರಕ್ಕೆ, ಮಾರುಕಟ್ಟೆ ಕ್ಷೇತ್ರಕ್ಕೆ ಇದು ಬಹಳ ದೊಡ್ಡ ಅನುಕೂಲ ಆಗತ್ತೆ. ಆದರೆ ನಾನು ಹೀಗೆ ಹೇಳ್ತಾ ಹೋದರೆ ಅನೇಕ ಕ್ಷೇತ್ರಗಳು ಇದರ ಲಾಭವನ್ನ, ಅನುಕೂಲವನ್ನ ತೆಗೆದುಕೊಳ್ತಾ ಇದ್ದಾರೆ, ತೆಗೆದುಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ನರೇಂದ್ರ ಮೋದಿಜಿಯವರು ನಮ್ಮೆಲ್ಲರಿಗೆ ದೀಪಾವಳಿ ಗಿಫ್ಟ್ ಆಗಿ, ದಸರಾದ ಗಿಫ್ಟ್ ಆಗಿ ಬರುವಂಥ ದೀಪಾವಳಿ ಗಿಫ್ಟ್ ಆಗಿ, ದಸರಾ ದೀಪಾವಳಿಯ ಗಿಫ್ಟ್ ಆಗಿ ನಮಗೆ ಈ ಒಂದು ಟ್ಯಾಕ್ಸ್ ರಿಬೇಟನ್ನು, ಟ್ಯಾಕ್ಸ್ ಕನ್ಸೆಷನ್ ಅನ್ನ ಕೊಡುವಂತಹ ನಿರ್ಣಯ ತೆಗೆದುಕೊಂಡಿದ್ದಾರೆ.
ನಾನು ಮತ್ತೆ ಮತ್ತೆ ಇದಕ್ಕೆ ಸ್ವಾಗತಿಸಿ ಅಭಿನಂದಿಸ್ತಾ, ನಾನು ಈಗಾಗಲೇ ಹೇಳಿರುವಂತೆ ಈ ಎಲ್ಲ ಕಾರಣದಿಂದ ಬಹಳ ಮುಖ್ಯವಾಗಿ ಆರ್ಥಿಕ ಸ್ಥಿತಿ ಇನ್ನಷ್ಟು ಹೆಚ್ಚು ಭದ್ರ ಆಗತ್ತೆ. ಆರ್ಥಿಕ ನಮ್ಮ ಶಕ್ತಿ ಇದೆಯಲ್ಲ, ಭಾರತದ ಆರ್ಥಿಕತೆ, ಇದು ಇನ್ನಷ್ಟು ಹೆಚ್ಚು ಭದ್ರ ಆಗತ್ತೆ. ಎರಡನೇದು ಬಹಳ ಮುಖ್ಯವಾಗಿ ಈ is of business ಅಂತ ಹೇಳ್ತಾರೆ. ಇದಕ್ಕೆ ನಾನು ಕನ್ನಡದಲ್ಲಿ is of business ಅಂದರೆ ವ್ಯವಹಾರ
ಹೆಚ್ಚಳಗೊಳಿಸು,
ಮಾಡೋದಕ್ಕೆ ಅದನ್ನು ಸುಲಭಗೊಳಿಸೋದು, ಸರಳೀಕರಣ, ಸುಲಭಗೊಳಿಸೋದು.
ಸುಲಭ, ಸರಳೀಕರಣ,
ಅಂದರೆ ಯಾವುದೇ ಈಗ ನಿಮ್ಗೆ ಆ ಟ್ಯಾಕ್ಸ್ ಸ್ಲ್ಯಾಬ್ಗಳು ಜಾಸ್ತಿ ಆದಾಗ ಎಷ್ಟೆಷ್ಟು ಕಾಂಪ್ಲಿಕೇಟೆಡ್ ಆಗ್ತಿತ್ತು ಅನ್ನೋದು ನೀವು ಊಹೆ ಮಾಡ್ಕೋಬೋದು. ಈಗ ಸಿಂಪಲ್ ಆದಷ್ಟು ಅದನ್ನು ಹೇಗೆ ಅನುಕೂಲ ಆಗತ್ತೆ ಅನ್ನುವಂಥದ್ದೆಲ್ಲ ನಮಗೆಲ್ಲ ಗೊತ್ತಾಗ್ಬೋದು.
ಉತ್ಪಾದಕರಿಂದ
ಅಂದರೆ ನಾನು ಹೇಳ್ತಾ ಇರೋದು ಆರ್ಥಿಕ ಸ್ಥಿತಿ ಗಟ್ಟಿಯಾಗತ್ತೆ. ಎರಡನೇದು ನಮ್ಮ is of business, ಪ್ರತಿಯೊಬ್ಬರಿಗೂ ಸಹ ಸರಳವಾಗಿ ವ್ಯವಹರಿಸುವಂಥ ಒಂದು ಸ್ಥಿತಿ ನಿರ್ಮಾಣ ಆಗತ್ತೆ. ಇದಲ್ಲದೆ ನಾನು ಹೇಳಿದ್ನಲ್ಲ, ಬೇರೆ ಬೇರೆ ಕ್ಷೇತ್ರ, ಆ ಕ್ಷೇತ್ರದ ಜನತೆಗೆ ಇದು ಲಾಭದಾಯಕವಾಗ್ತಾ ಇದೆ. ಇದು ಅವರ ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸ್ತಾ ಇದೆ. ಇದರಿಂದಾಗಿ ಏನಾಗ್ತದೆ ಅಂದರೆ, ನಾನು ಬಹಳ ಇದರಿಂದ ಉತ್ಪಾದನೆ ಜಾಸ್ತಿ ಆಗ್ತದೆ ಮತ್ತು ಈ ಪರ್ಚೇಸಿಂಗ್ ಕೆಪಾಸಿಟಿ ಜಾಸ್ತಿ ಆಗ್ತದೆ. ಅಂದರೆ ಖರೀದಿ ಮಾಡುವಂಥ ಶಕ್ತಿ, ಸಾಮರ್ಥ್ಯ ಅದು ಹೆಚ್ಚುತ್ತದೆ. ಅಂದರೆ ಉತ್ಪಾದನೆಯೂ ಜಾಸ್ತಿ ಆಗ್ತದೆ ಮತ್ತು ಖರೀದಿ ಮಾಡುವಂಥ ಸಾಮರ್ಥ್ಯವೂ ಹೆಚ್ಚುತ್ತದೆ. ಇದರಿಂದ ಯಾವ ಎಲ್ಲ ಚಟುವಟಿಕೆಗಳಿಗೆ ಒಂದು ಪ್ರೋತ್ಸಾಹ ಸಿಗ್ಬೋದು ಅದು ನೋಡ್ಬೋದು. ನಾನು ಇದರೊಳಗೆ ಇದ್ದಿದ್ದು ಅನೇಕ ಅಂಶ ನಾವು ನೋಡ್ಬೋದು, ನಮಗೆ ಹೆಮ್ಮೆ ಅನಿಸುತ್ತೆ. ಆರೋಗ್ಯ ಕ್ಷೇತ್ರದಲ್ಲಿ ಈಗ ನಮ್ಮ ಲೈಫ್ ಸೇವಿಂಗ್ ಡ್ರಗ್ಸ್ ಅಂತ ಏನಿದೆಯಲ್ಲ, ಇದರೊಳಗೆ 18-28% ಇದ್ದಿದ್ದೆಲ್ಲ ಇವತ್ತು 5%ಗೆ ಬಂದಿದೆ. ಸೀರಿಯಸ್ ಕೇಸ್ ಇದೆಯೋ ಅದು ನಿಮ್ಗೆ ಅದು ಈಗಾಗಲೇ ಎಲ್ಲ ಪಟ್ಟಿಗಳು ಬಂದಿದೆ, ಮತ್ತು ನಾನು ಅದನ್ನು ಉಲ್ಲೇಖಿಸ್ತಾ ಹೋದರೆ ಉದ್ದಾಗ್ಬೋದು. ನಿಮಗೆಲ್ಲ ಗೊತ್ತಿದೆ. ನಿಮಗೆ ಈಗ ಇಲ್ಲ ದಿನ ಬಳಕೆಯ ಎಲ್ಲ ವಸ್ತು ಸಾಮಾನ್ಯ ಜನ ತೆಗೆದುಕೊಳ್ಳೋದು ಅಷ್ಟು.
ಯಾವ ಬಳಕೆ, ದಿನಬಳಕೆಯ ವಸ್ತು ಅಷ್ಟು.
ಉದಾಹರಣೆಗೆ ಹೇಳ್ತೀನಿ ನೋಡಿ, ಈಗ ಈ ಕೂದಲೆಣ್ಣೆ, shampoo, toothpaste, toilet soap, tooth brush, shaving cream 18% ಇತ್ತು, 5% ಆಗ್ತದೆ. ಹಾಗೆ ಬೆಣ್ಣೆ ಮತ್ತು ಹಾಲು, ಚೀಸು ಇತ್ಯಾದಿಗಳು 12 ಇತ್ತು, 5 ಆಗ್ತದೆ.
ಹಾಲು, ಚೀಸು,
ಮತ್ತು ಪ್ಯಾಕ್ ಮಾಡಲಾದಂತಹ ನಮ್ಕಿನ್ನು ಮತ್ತು ಈ ಬೇರೆ ಬೇರೆ ಬೀಜಗಳು, ರೆಡಿಮೇಡ್ ಬೀಜಗಳು, ಇದೆಲ್ಲ ಪಾತ್ರೆಗಳು, ಇದೆಲ್ಲ 12% 5% ಬರ್ತಾ ಇದೆ. ಅಂದ್ರೆ ಅದು ಸಹ ಪೆಟ್ರೋಲ್ ಮತ್ತು ಪೆಟ್ರೋಲ್ ಕಾರು ಉತ್ಪಾದನೆ, ಇದಕ್ಕೆಲ್ಲ ರೇಟ್ ಕಡಿಮೆ ಆಗೋದು.
ಎಲ್ಲ 12.
ದ್ವಿಚಕ್ರ ವಾಹನಕ್ಕೆ ನಾನು ಹಿಂಗೆ ಹೇಳ್ತಾ ಹೋದ್ರೆ ಇದೆ ಇಲ್ಲಿ ಇದೆ ನನ್ನ ಹತ್ರ, ಬಟ್ ಉದ್ದಕ್ಕಿದೆ ಅಂತ ಅದು ಇಷ್ಟು ಕಡಿಮೆ ಆಗತ್ತೆ.
175 ವಸ್ತುಗಳ ಪಟ್ಟಿನೇ.
ಮತ್ತು ಯಾರು ಕೊಂಡುಕೊಳ್ಳುವಂತಹ ಶಕ್ತಿ ಇದೆಯೋ ಐಷಾರಾಮಿ ವಸ್ತುಗಳನ್ನು, ಅದಕ್ಕೆ ಟ್ಯಾಕ್ಸ್ ಹೆಚ್ಚಾಗಿದೆ. ಎರಡನೇದು, ಆರೋಗ್ಯಕ್ಕೆ ಯಾವುದು ಹಾನಿಕರ ಅಂತ ಅನ್ನಿಸ್ತಾ ಇದೆಯೋ ಅದಕ್ಕೂ ಟ್ಯಾಕ್ಸ್ ಹೆಚ್ಚಾಗಿದೆ. ಅಂದರೆ ನೀವು ಊಹೆ ಮಾಡ್ಕೋಬೋದು ಇದರದ್ದು ಭವಿಷ್ಯದ ಒಂದು ಕಲ್ಪನೆ ಹೇಗಿದೆ ಅಂತ. ಶಕ್ತಿ ಇರೋರು ತಗೊಳ್ಳಿ. ಆರೋಗ್ಯ ಬಹಳ ಮುಖ್ಯ, ಆರೋಗ್ಯ ಕ್ಷೇತ್ರ. ಹಾಗಾಗಿ ಆರೋಗ್ಯ ಕ್ಷೇತ್ರಕ್ಕೆ ಯಾವುದು ತೊಂದರೆ ಕೊಡಬಹುದು ಅನ್ನುವಂಥದ್ದು ಈ ಪ್ಯಾಕ್ಡ್ ಫುಡ್ಡಿನ ವಿಷಯ ಎಲ್ಲ ಇದೆಯಲ್ಲ, ಇದಕ್ಕೆ ತಂಬಾಕು ಇತ್ಯಾದಿಯಿಂದ ಹಿಡಿದು ಸಿಗರೇಟು ಇತ್ಯಾದಿ ಅದಕ್ಕೆಲ್ಲ ಟ್ಯಾಕ್ಸ್ ಜಾಸ್ತಿ ಆಗಿರೋದನ್ನು ನೋಡ್ತಾ ಇದ್ದೇವೆ. ಅಂದರೆ ಕೊಂಡುಕೊಳ್ಳುವ ಶಕ್ತಿ ಯಾರಿಗಿದೆಯೋ ಅಥವಾ ಆರೋಗ್ಯ ಅವರಿಗೆ ಒಂದು ಟ್ಯಾಕ್ಸನ್ನು ಹೆಚ್ಚು ತೆಗೆದುಕೊಳ್ಳುವಂಥದ್ದು ಇದೆ. ಆರೋಗ್ಯಕ್ಕೆ ಹಾನಿಕರವಾದ ಯಾವುದು ಇದೆಯೋ ಅದನ್ನು ಕಡಿಮೆ ಮಾಡುವಂಥ ಒಂದು ಪ್ರಯತ್ನದ ಭಾಗ ಇದೆ. ಹಾಗಾಗಿ ಬಹಳ ಒಂದು ಐತಿಹಾಸಿಕವಾದಂತಹ ಒಂದು ನಿರ್ಣಯ ನಮ್ಮ ಮುಂದಿನ ಪೀಳಿಗೆಗಳಿಗೆ, ಭಾರತದ ಮುಂದಿನ ಬೆಳವಣಿಗೆಗಳಿಗೆ ಅನುಕೂಲ ಆಗುವಂಥದ್ದನ್ನು ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಿನ್ನೆ ನಿರ್ಮಲಾ ಸೀತಾರಾಮನ್ಜಿಯವರ ನೇತೃತ್ವದಲ್ಲಿ GST council ತೆಗೆದುಕೊಂಡಂತಹ ಒಂದು ಐತಿಹಾಸಿಕ ನಿರ್ಣಯ ಇದರೊಳಗಿದೆ. ಹಾಗಾಗಿ ಈಗಾಗಲೇ ಮಾಧ್ಯಮದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ನಮ್ಮೆಲ್ಲ NDA ಸರ್ಕಾರದ ವೆಬ್ಸೈಟ್ಗಳಲ್ಲಿ ಎಲ್ಲವೂ ವಿವರ ಬರ್ತಾ ಇದೆ.
ಇನ್ನು ಇದೇ ವೇಳೆ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದ ಕಾಗೇರಿ ಕೇಂದ್ರದ ಇಂತಹ ಐತಿಹಾಸಿಕ ನಿರ್ಣಯ ನೋಡಿ ಗರಬಡಿದಂತಾಗಿದ್ದಾರೆ. ವಿದೇಶಿಯರ ಎಡಪಂಥೀಯರ ಕೈಗೊಂಬೆಯಾಗಿ ಕಾಂಗ್ರೆಸ್ ವರ್ತಿಸುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು.
ನಿರ್ಣಯವನ್ನ ಮಾಡೋ ಶಕ್ತಿ ನರೇಂದ್ರ ಮೋದಿಜಿಯವರಿಗಿದೆ, BJPಗಿದೆ ಮತ್ತು ನಮ್ಮ NDA ಸರ್ಕಾರಕ್ಕಿದೆ. ಟ್ಯಾಕ್ಸ್ ಜಾಸ್ತಿ ಮಾಡೋದ್ರೊಳಗೆ ಯಾವತ್ತೂ ಸರ್ಕಾರಗಳು ಮುಂದಿರುತ್ತೆ, ಆದರೆ ಟ್ಯಾಕ್ಸ್ ಕಡಿಮೆ ಮಾಡಿ ದೇಶವನ್ನು ಆರ್ಥಿಕವಾಗಿ ಸ್ಥಿರಗೊಳಿಸಿ ಅಭಿವೃದ್ಧಿಯಲ್ಲಿ ಮುನ್ನಡೆಸ್ತೀವಿ ಅನ್ನುವಂಥ ನಿರ್ಣಯ ತೆಗೆದುಕೊಳ್ಳುವ ಶಕ್ತಿ ನಮ್ಮ BJPಯ, ನಮ್ಮ NDA ನೇತೃತ್ವಕ್ಕೆ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಇದೆ ಅನ್ನೋದನ್ನು ಮತ್ತೊಮ್ಮೆ ತೋರಿಸಿದ್ದಾರೆ.
ಈಗ ಹೇಗೆ ವಕ್ಫ್ ಕಾಯ್ದೆಯಲ್ಲಿ ತಿದ್ದುಪಡಿ ತಂದ್ವೋ, ಹೇಗೆ ಇನ್ಕಮ್ ಟ್ಯಾಕ್ಸ್ ಬಿಲ್ಲನ್ನು ನಾವು ಹೊಸ ಕಾಯ್ದೆಯನ್ನು ಮಾಡಿದ್ವೋ, ಅದು ಹಳೆಯ ಕಾಯ್ದೆಯನ್ನು ರಿಪ್ಲೇಸ್ ಮಾಡಿದ್ವಿ ನಾವು. ಮೊನ್ನೆ ಪಾರ್ಲಿಮೆಂಟಿನ ಅಧಿವೇಶನದಲ್ಲಿ ಅದು ತೆಗೆದುಕೊಂಡಿದ್ದೀವಿ. ಹೀಗೆ ಪರಕೀಯರ ಆಳ್ವಿಕೆಯ ಕಾಲದಿಂದ ಇದ್ದಂತಹ ಕಾಯ್ದೆ ಕಾನೂನುಗಳನ್ನು ಲಾದೊಳಗೂ ಚೇಂಜ್ ಮಾಡಿದ್ದೀವಿ ನಾವು. ನಮ್ಮ ನ್ಯಾಯ ಸಂಹಿತೆ ಇದನ್ನ ಕಾಯ್ದೆ ಅದನ್ನು ಸಹ ತಂದಿದ್ದೀವಿ. ಹೀಗೆ ಪ್ರತಿ ಕ್ಷೇತ್ರದಲ್ಲಿ ಗುಲಾಮಿತನದ ಆಡಳಿತದ ಸಂಕೇತವಾಗಿದ್ದಂಥ ಯಾವುದೇ ಸಂಗತಿಗಳಿದ್ರೂ ಇವತ್ತಿನ ಭಾರತಕ್ಕೆ ಅಭಿವೃದ್ಧಿ ಹೊಂದ್ತಾ ಇರುವಂಥ, ವಿಕಸಿತ ಭಾರತವಾಗಿ ಮುನ್ನಡೀತಾ ಇರುವಂಥ ಭಾರತಕ್ಕೆ ಏನು ಬೇಕೋ ಅದನ್ನು ಮಾಡೋದಕ್ಕೆ ನಮ್ಮ ಸರ್ಕಾರ ಮೋದಿಜಿಯವರು ಮುಂದಾಗಿರುವಂಥದ್ದನ್ನು ಈ ರೀತಿಯ ನಿರ್ಣಯದಿಂದ ನಾವು ಕಾಣ್ಬೋದು. ಹಾಗಾಗಿ ನಾನು ಅತ್ಯಂತ ಸಂತೋಷದಿಂದ, ಅಭಿಮಾನದಿಂದ ಈ ರೀತಿಯ ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಂಡಂಥ ಮೋದಿಜಿಯವರಿಗೆ ಅಭಿನಂದಿಸ್ತೇನೆ. ನೋಟ್ ಬ್ಯಾನ್ನಿಂದ ಹಿಡಿದು ನಿನ್ನೆ GST ಸುಧಾರಣೆ ತನಕ ತಂದಿರುವಂಥ ಬದಲಾವಣೆಗಳಿದೆಯಲ್ಲ, ಇದೆಲ್ಲವೂ ಊಹಾತೀತವಾದಂಥ, ಕಲ್ಪನಾತೀತವಾದಂಥ ಸಂಗತಿಗಳು. ಇದರಿಂದ ಕಾಂಗ್ರೆಸ್ ಗರಬಡಿದಂತೆ ಆಗಿದೆ. ಅವರು ಅಂದರೆ ಈಗ ಅವರು ಭಯಭೀತರಾಗಿದ್ದಾರೆ. BJPಯ NDA ನೇತೃತ್ವದ ನಮ್ಮ ಮೋದಿಜಿಯವರ ನಾಯಕತ್ವ ಈ ಇಂಡಿ ಗಠಬಂಧನ್ ಅವರಿಗೆ ಅವರು ಗರಬಡಿದಂಥ ಸ್ಥಿತಿಯನ್ನು ನಿರ್ಮಿಸಿದೆ, ಆತಂಕ ಅವರಿಗೆ ನಿರ್ಮಿಸಿದೆ. ಹಾಗಾಗಿ ನೀರಿನಿಂದ ತೆಗೆದಂಥ ಮೀನಿನಂತೆ ಅವರು ಇಂಡಿ ಗಠಬಂಧನದವರು, ಕಾಂಗ್ರೆಸ್ಸಿಗರು ಅವರು ವಿಲವಿಲಾಂತ ಅಧಿಕಾರಕ್ಕೋಸ್ಕರವಾಗಿ ಹಪಹಪಿಸ್ತಾ ಇದ್ದು ಜನರಲ್ಲಿ ಸುಳ್ಳು ಸುದ್ದಿಯನ್ನು ಹರಡಿ ಆ ಸುಳ್ಳೇ ಸತ್ಯ ಅನ್ನೋದಕ್ಕೆ ಮಾಡಬೇಕಾದಂಥ ಎಲ್ಲ ಪ್ರಯತ್ನವನ್ನು ಇಂಡಿ ಗಠಬಂಧನ ಮಾಡ್ತಾ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಇದೆಲ್ಲದಕ್ಕೆ, ಈ ಎಲ್ಲ ಚಟುವಟಿಕೆಗಳಿಗೆ ನೇತೃತ್ವ ಕೊಡುವಂಥ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇದೆ. ಸಿದ್ದರಾಮಯ್ಯ, DK Shivakumar ಅವರು ಕೇಂದ್ರ ಸರ್ಕಾರದ ಅನ್ನೋದು, ಕೇಂದ್ರದ ಕಾಂಗ್ರೆಸ್ ನಾಯಕತ್ವದ ಅವರು ಕೈಗೊಂಬೆ ಆಗಿದ್ದಾರೆ. ಕೇಂದ್ರದ ಕಾಂಗ್ರೆಸ್ ಇಂಡಿ ಗಠಬಂಧನ ತಂಡ ಅದು ವಿದೇಶಿ ಶಕ್ತಿಗಳಿಂದ ಅದು ನಿಯಂತ್ರಿಸಲ್ಪಟ್ಟಿದೆ ಅನ್ನುವಂತಹ ನಮ್ಮ ಆರೋಪ ಇದೆ. ಅಂದರೆ ಸ್ವತಂತ್ರವಾಗಿ ರಾಜ್ಯದಲ್ಲಿ ನಿರ್ಣಯವನ್ನು ಮಾಡುವಂಥ ಶಕ್ತಿಯನ್ನ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು, ಕ್ಯಾಬಿನೆಟ್ ಕಳ್ಕೊಂಡಿದೆ. ಇವರ ಹೈಕಮಾಂಡ್ ಕೈಗೊಂಬೆಯಾಗಿ, ಹೈಕಮಾಂಡ್ ವಿದೇಶಿ ಶಕ್ತಿಗಳ ಕೈಗೊಂಬೆಯಾಗಿ, ಎಡಪಂಥೀಯರ ಕೈಗೊಂಬೆಯಾಗಿ ನಡ್ಕೊಳ್ತಾ ಇದ್ದಿದ್ದರ ಪರಿಣಾಮ ಇಲ್ಲಿ ರಾಜ್ಯದಲ್ಲಿಯೂ ಅದನ್ನು ಕಾಣ್ತಾ ಇದ್ದೇವೆ. ಹಾಗಾಗಿ ಇಂಥ ಐತಿಹಾಸಿಕ ನಿರ್ಣಯ, GST ಒಳಗೆ ಬದಲಾವಣೆ ತಂದಂಥ ಐತಿಹಾಸಿಕ ನಿರ್ಣಯವನ್ನು ವಿರೋಧಿಸುವಂತ ಮಾನಸಿಕತೆ ಕಾಂಗ್ರೆಸ್ನಲ್ಲಿ ಬೆಳೆದಿರೋದು ದುರದೃಷ್ಟ. ಕಾಂಗ್ರೆಸ್ಸು ಯಾವುದನ್ನು ಒಪ್ಪಿಕೊಳ್ತಾ ಇಲ್ಲ, ಪೂರ್ಣವಾಗಿ ವಿಫಲರಾಗಿದೆ. ಇದೆಲ್ಲರ ಅನುಭವದಲ್ಲಿದ್ದಂಥದ್ದು. ದೇಶವೂ ಮುಖ್ಯ ಆಗಿರಲಿಲ್ಲ, ದೇಶದ ಆರ್ಥಿಕ ಸ್ಥಿತಿಯೂ ಮುಖ್ಯ ಆಗಿರಲಿಲ್ಲ, ದೇಶದ ಮೂಲಭೂತ ಸೌಕರ್ಯವೂ ಮುಖ್ಯ ಆಗಿರಲಿಲ್ಲ. ಶಿಕ್ಷಣ, ಆರೋಗ್ಯ, ರೈತರು, ಬಡವರು, ಮಹಿಳೆಯರು, ಯುವಕರು ಇದು ಯಾರೂ ಮುಖ್ಯ ಆಗಿರಲಿಲ್ಲ. ಕೇವಲ ತಮ್ಮ ಮತ ಬ್ಯಾಂಕನ್ನು ಉಳಿಸ್ಕೊಳ್ಳೋದಕ್ಕೆ ಏನು ಬೇಕೋ ಆ ರಾಜಕಾರಣವನ್ನು ಮಾಡಿಕೊಂಡು ಕಾಂಗ್ರೆಸ್ ಒಡೆದು ಆಳುವ ನೀತಿ, ಓಲೈಕೆ ರಾಜಕಾರಣದ ನೀತಿಯನ್ನು ಮಾಡಿಕೊಂಡ ಪರಿಣಾಮವಾಗಿ ದೇಶದ ಸ್ವಾತಂತ್ರ್ಯ ನಂತರದ ಕೆಲವೇ ದಶಕದಲ್ಲಿ ಏನೇನೆಲ್ಲ ಬದಲಾವಣೆಗಳು, ಪರಿವರ್ತನೆಗಳು ಆಗಬೇಕಿತ್ತು ಅದು ನೆನೆಗುದಿಗೆ ಬಿತ್ತು. ಮತ್ತು ಈ ದೇಶದ ಸ್ವಾತಂತ್ರ್ಯ ನಂತರದ ಭಾರತದ ಬಗ್ಗಿನ ಕನಸನ್ನು ಕಾಣದೇ ಇರೋದ್ರಿಂದ ಅವರು ಇದ್ದ ಇನ್ನಷ್ಟು ಹೆಚ್ಚು ಸಮಸ್ಯೆಗೆ ಹುಟ್ಟಿಗೆ ಅವರು ಕಾರಣೀಕರ್ತರಾಗಿದ್ದರು ಕಾಂಗ್ರೆಸ್ದವರು. ನಾನು ಆ ವಿಷಯ ಇನ್ನೂ ಹೆಚ್ಚು ಹೇಳೋದಕ್ಕೆ ಬಯಸೋದಿಲ್ಲ. ಆ ಎಲ್ಲ ಹಿನ್ನೆಲೆಯಲ್ಲಿ ಕಳೆದ 11 ವರ್ಷದ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವ ಭಾರತಕ್ಕೆ ಭಾರತದ ಶಕ್ತಿ ಏನು ಅನ್ನುವಂಥ ಅರಿವು ಮಾಡಿಕೊಡ್ತಾ ಇದೆ. ಅಷ್ಟೇ ಅಲ್ಲ, ಭಾರತದ ಶಕ್ತಿ ಏನು ಅಂತ ಜಗತ್ತಿಗೆ ಅರಿವು ಮಾಡಿಕೊಡ್ತಾ ಇದೆ. ಇದನ್ನು ನಾವು ಅನೇಕ ಬದಲಾವಣೆಗಳು, ಪರಿವರ್ತನೆಗಳು, ಅಭಿವೃದ್ಧಿ ಕೆಲಸಗಳು, ನಮ್ಮ ಶಕ್ತಿ, ಸೈನ್ಯದ ಶಕ್ತಿ ಸಾಮರ್ಥ್ಯಗಳನ್ನು ಒಳಗೊಂಡಂತೆ ರಾಮ ಮಂದಿರದಂಥ ಆರ್ಟಿಕಲ್ 370 ಅಂತಹ ವಿಷಯದಲ್ಲಿ ತೆಗೆದುಕೊಂಡಂತಹ ನಿರ್ಧಾರಗಳು ಎಲ್ಲವೂ ಒಂದು ಅದ್ಭುತವಾದಂತಹ ಒಂದು ಭರವಸೆಯನ್ನು, ಆ ರಾಷ್ಟ್ರೀಯತೆಯ ಜಾಗೃತಿಯನ್ನು ಜನಸಮುದಾಯದಲ್ಲಿ ನಿರ್ಮಾಣ ಮಾಡಿರೋದನ್ನು ನಾವು ಕಾಣಬಹುದು. ನಾನು ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಅಭಿನಂದಿಸ್ತೇನೆ. ಪರಕೀಯರ ಆಳ್ವಿಕೆಯ ಯಾವುದೇ ಸಂಕೇತಗಳು ನಮ್ಮ ದೇಶದಲ್ಲಿ ಇರಬೇಕಾದಂತಹ ಅಗತ್ಯತೆ ಇಲ್ಲ ಅನ್ನುವಂಥ ನಿರ್ಧಾರದಿಂದ ಅನೇಕಾರು ಬದಲಾವಣೆ, ಪರಿವರ್ತನೆಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಾನು ಈ ಎಲ್ಲ ವಿಷಯಗಳಿಗೆ ಇನ್ನೂ ಹೆಚ್ಚು ಇನ್ನೊಮ್ಮೆ ಮಾತಾಡೋದಕ್ಕೆ ಬಯಸ್ತೀನಿ. ಅದೆಲ್ಲದಕ್ಕೂ ಹೋಗೋಕ್ಕಿಂತ ಮೊದಲು ಈಗ ನಮ್ಮ GST ದರದಲ್ಲಿ ಏನೊಂದು ಹೊಸ ಪರಿವರ್ತನೆಯನ್ನ ಮೋದಿಜಿ ನೇತೃತ್ವ ಇವತ್ತು, ನಿರ್ಮಲಾ ಸೀತಾರಾಮನ್ ಅವರ ನೇತೃತ್ವ ಇವತ್ತು ದೇಶಕ್ಕೆ ತಂದಿದೆಯೋ, ಇದು ಭಾರತದ ನಿಜವಾದ, ಅಂದರೆ ನಾವು ಅಭಿವೃದ್ಧಿಯ ಪಥದಲ್ಲಿ, ಬೆಳವಣಿಗೆಯ ಪಥದಲ್ಲಿ ಆರ್ಥಿಕವಾಗಿ ಸಶಕ್ತರಾಗಬೇಕು ಅನ್ನೋ ದಿಕ್ಕಿನಲ್ಲಿ ಮುಂದೆ ಹೋಗ್ತಾ ಇರೋದಕ್ಕೆ ಇದೊಂದು ಸಂಕೇತ.
ಜಗತ್ತೇ ಕರೋನಾ ನಂತರ ಇನ್ನೂ ಆರ್ಥಿಕವಾಗಿ ಸ್ಥಿರತೆಯನ್ನು ಕಂಡಿಲ್ಲ. ಆದರೆ ಈ ಮಧ್ಯದಲ್ಲಿ ಭಾರತ ಜಗತ್ತಿನ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿರೋದ ಹೆಮ್ಮೆ ನಮ್ಮದಿದೆ. ಅಷ್ಟೇ ಅಲ್ಲದೆ ಟ್ರಂಪ್ ಈಗ ಏನು ಟ್ಯಾಕ್ಸ್ ರೇಟಿನ ಟ್ಯಾರಿಫ್ ವಿಷಯದಲ್ಲಿ ಏನು ಹುಚ್ಚಾಟ ಆಡ್ತಾ ಇದ್ದಾರೋ ಅದನ್ನು ಸಮರ್ಥವಾಗಿ ಎದುರಿಸುವಂಥ ಶಕ್ತಿಯನ್ನು ಭಾರತ ಹೊಂದಿದೆ ಅನ್ನೋದನ್ನು ಪ್ರಧಾನಿ ಮೋದಿಜಿಯವರು ತೋರಿಸ್ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಈ GST ಏನು ಬದಲಾವಣೆಯನ್ನು, ಸರಳೀಕರಣವನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡಿದೆಯೋ, ನಾನು ಪ್ರಧಾನಿ ಮೋದಿಜಿಯವರಿಗೆ ಮತ್ತು ಸಂಪೂರ್ಣವಾಗಿ ತಮ್ಮನ್ನು ತಾವು ಇದರೊಳಗೆ ತೊಡಗಿಸ್ಕೊಂಡಂತಹ ನಮ್ಮ ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರಿಗೆ, ನಮ್ಮ NDA ಕ್ಯಾಬಿನೆಟ್ಟಿನ ಎಲ್ಲ ಸಚಿವರಿಗೆ ಅಭಿನಂದಿಸ್ತೇನೆ.